ಆಯ್ತಪ್ಪ ಗೊತ್ತು ವರದಿ ಕೊಡ್ಬೇಕಲ್ಲ ಈಗ ಹೇಳ್ಬಿಟ್ಟು ಯಾವಾಗಲೂ ಯಾವಾಗಲೂ ಕೇಳಿ ತಿಳ್ಕೊಳ್ಳಿ ಈಗ ಡಿ ಎ ಕೊಡ್ತೀವಿ ಯಾವಾಗ ಇಟ್ಕೊಂಡಿದೀನಿ ಇಟ್ಕೊಂಡಿದೀನಿ ಅನ್ರಿ ಡಿ ಎ ಬಂದ ತಕ್ಷಣ ಕೊಟ್ಬಿಡ್ತೀನಿ ಕೇಂದ್ರ ಸರ್ಕಾರ ಏನ್ ತೀರ್ಮಾನ ಮಾಡುತ್ತದೆ ನೆಕ್ಸ್ಟ್ ಡೇನೆ ಕೊಟ್ಬಿಡ್ತೀನಿ ಯಾವತ್ತು ಕೂಡ ನಾನು ಮುಖ್ಯಮಂತ್ರಿಯಾಗಿ ಹಣಕಾಸಿನ ಮಂತ್ರಿಯಾಗಿ ಹಿಡಿದಿರ್ತಕ್ಕಂಥ ಕೆಲಸವನ್ನ ಮಾಡಿಲ್ಲ ಏನಪ್ಪ ಏನಪ್ಪಾ ಮಾಡಿದಿನ ಇಲ್ಲ ಅದರಿಂದ ನಾನು ನೀವು ಯಾರು ಕೂಡ ಸಂಶಯ ಪಡಬೇಕಾದಂತ ಅಗತ್ಯ ಇಲ್ಲ ಸಂಶಯ ಪಡಬೇಕಾದಂತ ಅಗತ್ಯ ಇಲ್ಲ ಜೊತೆಗೆ ಈ ಓಪಿಎಸ್ ಮತ್ತು ಎನ್ ಪಿ ಎಸ್ ಅಂತ ನನಗೆಲ್ಲ ಗೊತ್ತಿದೆ ಸುಮ್ಮನೆ ಯಾಕೆ ಇದು ಮಾಡ್ತೀರಿ ನಾವು ಅಡಿಷನಲ್ ಚೀಫ್ ಸೆಕ್ರೆಟರಿ ಅಧ್ಯಕ್ಷದಲ್ಲಿ ಒಂದು ಸಮಿತಿ ಮಾಡಿದ್ವಿ ಅವರು ಇನ್ನೂ ಕೂಡ ವರದಿ ಕೊಟ್ಟಿಲ್ಲ ಆ ವರದಿ ಆದಮೇಲೆ ಒಂದು ನಿಮ್ಮ ಎಲ್ಲ ಸರ್ಕಾರಿ ನೌಕರರ ಕರೆದು ಮಾತಾಡ್ತೀನಿ ಮಾತಾಡಿ ಒಂದು ಯೋಗ್ಯ ತೀರ್ಮಾನವನ್ನ ಮಾಡ್ತಕ್ಕಂಥದನ್ನ ಮಾಡ್ತೇನೆ ಯಾಕಂತಂದ್ರೆ ಇದು ಎರಡ್ ಸಾವಿರದ ಆರರಲ್ಲಿ ಜಾರಿ ಬಂದದ್ದು ಎಲ್ ಪಿ ಎಸ್ ಜಾರಿ ಬಂದದ್ದು ಎರಡ್ ಸಾವಿರದ ಆರು ಕೇಂದ್ರ ಸರ್ಕಾರ ಇವತ್ತ ಬಗ್ಗೆ ತೀರ್ಮಾನ ಮಾಡಿಲ್ಲ ಇದು ಕೇಂದ್ರ ಸರ್ಕಾರ ಮಾಡದ್ದು ನಾನಲ್ಲ ನೀವು ಇದನ್ನ ಅರ್ಥ ಮಾಡ್ಕೊತೀರಿ ಅಂತಕ್ಕಂಥದ್ದು ನನ್ನ ಭಾವನೆ ಎನ್ ಪಿ ಎಸ್ ಮಾಡಿದ್ದು ಕೇಂದ್ರ ಸರ್ಕಾರ ಎರಡ್ ಸಾವಿರದ ಆರರಲ್ಲಿ ಕೇಂದ್ರ ಸರ್ಕಾರ ಈಗ ಹಿಮಾಚಲ ಹಿಮಾಲಯ ಹಿಮಾಚಲ ಪ್ರದೇಶ ರಾಜಸ್ಥಾನ್ ಛತ್ತೀಸ್ಗಢ ಜಾರ್ಖಂಡ್ ಈ ರಾಜ್ಯಗಳು ಮಾಡಿದ್ದಾರೆ ಅಂತ ಹೇಳ್ತೇನೆ ಆಯ್ತಪ್ಪ ಅವೆಲ್ಲ ತರಿಸ್ಕೊ ವರದಿ ತರಿಸ್ಕೊಳ್ತಾ ಇದ್ದೀನಿ ಕೂತ್ಕೊಂಡು ನಿಮ್ ಜೊತೆ ಮಾತಾಡೋಣ ಸರ್ಕಾರಿ ನೌಕರರ ಸಂಘದವ್ರ ಜೊತೆ ಕೂತ್ಕೊಂಡು ಮಾತಾಡೋಣ ಇನ್ನೊಂದು ಸಂಘಟನೆ ಇದೆ ಆ ಸಂಘಟನೆ ನಿಮ್ ಜೊತೆ ಎರಡು ಜೊತೆಗೂ ಕೂಡ ಮಾತಾಡೋಣ ಚರ್ಚೆ ಮಾಡಿ ನಿಮ್ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡೋಣ ಸಂಜೀವಿನಿ ಸಂಜೀವಿನಿ ಇದ್ರ ಬಗ್ಗೆ ನಾನು ಈಗ ಮಾತಾಡಿದೆ ಸೆಕ್ರೆಟರಿ ಜೊತೆ ಅದನ್ನ ಫೈಲ್ ಕಳಿಸಿ ಕೂಡಲೇ ಫೈಲ್ ಕಳಿಸಿ ತೀರ್ಮಾನ ಮಾಡಬೇಕು ಅಂತ ಹೇಳಿದ್ದೇನೆ ತೀರ್ಮಾನ ಮಾಡಬೇಕು ಅಂತ ಹೇಳಿದ್ದೇನೆ ಇವು ಮೂರು ಪ್ರಮುಖವಾದಂತ ಒತ್ತಾಯಿಗಳು ಹಕ್ಕೊತ್ತಾಯಿಗಳು ನಾನು ಕೊನೆಯಲ್ಲಿ ಇಷ್ಟೇ ಹೇಳ್ತೀನಿ ಸರ್ಕಾರಿ ನೌಕರರು ಸರ್ಕಾರ ಮತ್ತು ಫಲಾನುಭವಿಗಳು ಅವರ ಮದುವೆ ಸೇತುವೆಯಾಗಿ ಕೆಲಸ ಮಾಡ್ತಕ್ಕಂಥ ಜನ ನೀವೆಲ್ಲ ಚೆನ್ನಾಗಿದ್ರೆ ನೀವೆಲ್ಲ ಸಮಾಧಾನವಾಗಿದ್ರೆ ನಾವು ಮಾಡಿದಂಥ ಕಾರ್ಯಕ್ರಮಗಳು ಜನರಿಗೆ ತಲುಪಿಸ್ಲಿಕ್ಕೆ ಸಾಧ್ಯ ಅಂತ ಅದಕ್ಕೋಸ್ಕರ ಆ ತಲುಪಿಸ್ತಕ್ಕಂಥ ಕೆಲಸವನ್ನು ನೀವೆಲ್ಲರೂ ಕೂಡ ಬಹಳ ಪರಿಣಾಮಕಾರಿಯಾಗಿ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ನನ್ನ ಭಾವನೆ ಯಾಕಂದ್ರೆ ಮಧ್ಯವರ್ತಿಗಳಿಲ್ಲ ಇದರಲ್ಲಿ ಐದು ಗ್ಯಾರಂಟಿಗಳಿಗೆ ಯಾವುದೇ ಮಧ್ಯವರ್ತಿಗಳಿಲ್ಲ ನೇರವಾಗಿ ತಲುಪಿಸ್ತಕ್ಕಂಥದ್ದು ಈ ಫಲಾನುಭವಿಗಳಿಗೆ ನೇರವಾಗಿ ನಾವು ನೀವೆಲ್ಲ ತಲುಪಿಸಿದ್ರೆ ಬಹುಶಃ ಆರ್ಥಿಕವಾಗಿ ಸಾಮಾಜಿಕವಾಗಿ ಬಡವರಿಗೆ ದಲಿತರಿಗೆ ಮಹಿಳೆಯರಿಗೆ ಹಿಂದುಳಿದವರಿಗೆ ಅಲ್ಪಸಂಖ್ಯಾತರಿಗೆ ಕಾರ್ಮಿಕರಿಗೆ ಶಕ್ತಿ ಕೊಟ್ಟಾಗ ಆಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಕೊನೆಯಲ್ಲಿ ನಾನು ನೀವ್ಯಾರು ಕೂಡ ಸಂಶಯ ಪಡಬೇಕಾಗಿಲ್ಲ ನಾನು ನಿಮ್ ಪರವಾಗಿದ್ದೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ನನಗೆ ಕೊಟ್ಟಿಲ್ಲ ಹೆಂಗೆ ರಿಪೋರ್ಟ್ ಕೊಟ್ಟ ಮೇಲೆ ಹೇಳ್ತೀನಿ ರಿಪೋರ್ಟ್ ಕೊಟ್ಟ ಮೇಲೆ ರಿಪೋರ್ಟ್ ಕೊಟ್ಟ ಮೇಲೆ ಪಾಸಿಟಿವ್ ಆಗಿ ತೀರ್ಮಾನ ಮಾಡೋಣ ಗೊತ್ತಾಯ್ತ ಚರ್ಚೆ ಮಾಡೋಣ ಅದನ್ನ ಹೇಳಿ ಬೇಗ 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 ಮಾಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನ ಅದೇ ಎನ್ ಪಿ ಎಸ್ ಬಗ್ಗೆ ಕೂಡ ಓ ಪಿ ಎಸ್ ಬಗ್ಗೆ ಕೂಡ ಮೀಟಿಂಗ್ ಮಾಡೋಣ ರಿಪೋರ್ಟ್ ಬಂದ ತಕ್ಷಣ ತೀರ್ಮಾನ ಮಾಡೋಣ ಇಷ್ಟನ್ನು ಹೇಳಿ ಇಷ್ಟ ಹೇಳಿ ಅದೇ ಹೇಳ್ತಲೇ ಅಲ್ಲ ಇದ್ದು ಹೇಳಿದ್ರೆ ಹೇಳ್ತೇನೆ ಅದರಿಂದ ಈ ಸರ್ಕಾರ ನಮ್ಮ ಸರ್ಕಾರ ನಿಮ್ ಪರವಾಗಿರ್ತದೆ ನಿಮಗೆ ಯಾವತ್ತು ಕೂಡ ನಾವು ನ್ಯಾಯ ಕೊಡ್ಲಿಕ್ಕೆ ಹಿಂದೆ ಬೀಳಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಿ ಎರಡ್ ಸಾವಿರದ ಹದಿನೇಳರಲ್ಲಿ ಹತ್ತು ಸಾವಿರದ ಕೊಡಲ್ವಾ ಕೊಡ್ತೀವಿ ನಡಿ ನಂಬಿಕೆ ಹಿಟ್ಕೊಳ್ಳಿ ಈ ಈ ಸಮಾವೇಶವನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ನಿಮ್ಮೆಲ್ಲರಿಗೂ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ